ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel P S Life and Living. Friends, ನಾನು ನಿಮ್ಮ ಪದ್ಮ. ಏನಂದರೆ ಇವತ್ತು ನಾನು ಟೂ ಥಿಂಗ್ಸ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನನ್ನ ಈ ವ್ಲಾಗಲ್ಲಿ. ಸೊ ಏನಂದರೆ ಈ ಲಕ್ಷ್ಮೀ ಕುಬೇರ್ ರಂಗೋಲಿ ಅದನ್ನು ನಾನು ಅದರ ಮಹತ್ವ ಮತ್ತು ಅದನ್ನು ಯಾಕೆ ಹಾಕಬೇಕು, ಈ ರಂಗೋಲಿ ಹಾಕೋದ್ರಿಂದ ನಮಗೆ ಏನು ಲಾಭ ಮತ್ತು ಎದರಿಂದ ಹಾಕಬೇಕು, ಎಲ್ಲಿ ಹಾಕಬೇಕು, ಇದೆಲ್ಲ ಇಂಪಾರ್ಟೆನ್ಸ್ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಸೊ ವಿಡಿಯೋನು ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮಗೆ ಈ ರಂಗೋಲಿ ಹೇಗೆ ಹಾಕಬೇಕು, ಯಾವ ರೀತಿ ಹಾಕಬೇಕು ಮತ್ತು ಯಾಕೆ ಹಾಕಬೇಕು ಅಂತ ನಿಮಗೆ ಅರ್ಥವಾಗುತ್ತೆ ಅಷ್ಟೇ. ಮತ್ತು ಏನಂದರೆ ಫ್ರೆಂಡ್ಸ್, ನನ್ನ ಮಗನ ಜೊತೆನೂ ಸ್ವಲ್ಪ ಕ್ಲಿಪ್ಸ್ ಹಾಕಿದ್ದೀನಿ, ಆ ಒಂದು ಮಸ್ತಿ ನೋಡಿ ನಿಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ ಅಂತ ಅಷ್ಟೇ. ಸೊ ನೋಡಿ, ಈ ರಂಗೋಲಿ ಮೇನ್ಲಿ ನಾವು ದೇವ್ರ ಕೋಣೆಯಲ್ಲೇ ಹಾಕಬೇಕು. ಯಾಕಂದರೆ ಹೊರಗಡೆ ಬಾಗಿಲ ಹೊರಗಡೆ ಹಾಕಿದರೆ ಅಲ್ಲಿ ಸರಿಯಾಗಿರಲ್ಲ, ಯಾಕಂದರೆ ಬರ್ತಾರೆ ಹೋಗ್ತಾರೆ, ಕಾಲಲ್ಲಿ ತುಳಿತಾರೆ, ಹಾಗೆಲ್ಲ ಆಗುತ್ತಲ್ವ. ಸೊ ಹೀಗಾಗಿ ದೇವ್ರ ಕೋಣೆನೇ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಮತ್ತು ಈ ರಂಗೋಲಿ ಹಾಕೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಎಲ್ಲ ಸ್ಪ್ರೆಡ್ ಆಗುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ. ಮತ್ತು ಅನವಶ್ಯಕ ಖರ್ಚು ಎಲ್ಲನೂ ಕೂಡ ಕಡಿಮೆ ಆಗುತ್ತೆ ಅಂತಾರೆ. ಕೆಲವೊಬ್ಬರು ಅಂತಾರೆ ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡೇ ಉಳಿಯಲ್ಲಪ್ಪ ಅಂತಾರೆ. ಸೊ ಹೀಗಾಗಿ ಈ ರಂಗೋಲಿ ಹಾಕೋದ್ರಿಂದ ಏನೋ ಹೀಗೆ ಅನವಶ್ಯಕ ಖರ್ಚು ಆಗಲ್ಲ ಅಂತಾರೆ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ಲಿ ಸುಖ ಶಾಂತಿ ಸಮಾಧಾನ ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಆರಾಮಾಗಿ ಇರ್ಬೋದು ಅಂತ ಹೇಳ್ತಾರೆ, ಪ್ರೀತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ನನ್ನ ದೇವ ದೇವ್ರ ಕೋಣೆಯಲ್ಲಿ ಈ ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ಅಂದರೆ ಯಾವ ದಿನ ಬಿಡಿಸ್ಬೇಕು ಅಂದರೆ ಫ್ರೈಡೇ, ಶುಕ್ರವಾರ ಲಕ್ಷ್ಮಿಯ ವಾರ ಆಗೋದರಿಂದ ಫ್ರೈಡೇ ಬಿಡಿಸ್ಬೇಕಂತಾರೆ. ಬಟ್ ನಾನು ಯೂಶ್ವಲಿ ನಮ್ಮ ಮನೆ ದೇವರು ಮಂಗಳವಾರ ಆಗೋದರಿಂದ ಮಂಗಳವಾರ ಮತ್ತು ಯಾವತ್ತಾದರೂ ಅಮಾವಾಸ್ಯೆ ಬಂದರೆ ಮತ್ತು ಯೂಶ್ವಲಿ ಫ್ರೈಡೇ ಹೀಗೆ ನಾನು ರಂಗೋಲಿ ಅಂದರೆ ಈ ಲಕ್ಷ್ಮೀ ಕುಬೇರ ರಂಗೋಲಿ ಬಿಡಿಸ್ತೀನಿ. ನಮ್ಮ ದೇವ್ರ ಕೋಣೆಯಲ್ಲೇ ನಾನು ಬಿಡಿಸೋದು. ಸೊ ಇವಾಗೆ ನೋಡ್ಬೋದು, ಈ ಥರ ನಾನು ಬಿಡಿಸಿದ್ದೀನಿ. ಈ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ನಿಮಗೆ ಈಸಿ ಗೊತ್ತಾಗುತ್ತೆ, ತುಂಬ ಈಸಿ ಇದೆ, ಏನು ಹಾರ್ಡಿಲ್ಲ ರಂಗೋಲಿ. ಸೊ ನೋಡಿ, ಈ ಥರ ಎಲ್ಲ ಹೂ ಹಾಕಿ ನಾನು ಕೂಡ ಕಳಸನ್ನು ಎಲ್ಲ ಇಟ್ಟು ಡೆಕೋರೇಷನ್ ಮಾಡಿದ್ದೀನಿ, ಇವತ್ತು ಪೂಜೆ ಮಾಡಿದ್ದೀನಿ. ಅಂದರೆ ಲಕ್ಷ್ಮೀ ಮೂರ್ತಿ ಕೂಡ ಇದೆ. ಅಂದರೆ ಇಲ್ಲಿ ನಮ್ಮ ರಿಲೇಟಿವ್, ನಮ್ಮ ಹಸ್ಬೆಂಡ್ ರಿಲೇಟಿವ್ದು ಮನೆ ಓಪ್ನಿಂಗ್ ಮಾಡಿದ್ರಂತೆ. ಸೊ ಅವ್ರಿಗೆ ಇನ್ವೈಟ್ ಮಾಡಿದರು, ಸೊ ಅವ್ರು ಹೋಗಿದ್ರು. ಸೊ ಅವ್ರಿಗೆ ಗಿಫ್ಟಾಗಿ ಒಂದು ಲಕ್ಷ್ಮೀದು ಒಂದು ಮೂರ್ತಿ ಕೊಟ್ಟಿದ್ದರು. ಸೊ ಅದನ್ನು ಕೂಡ ನಾನು ಇವತ್ತು ಇಟ್ಟು ಪೂಜೆ ಮಾಡಿದೆ. ಹಾಗೆ ರ ಹೊರಗಡೆ ಕೂಡ ನಾನು ಸಿಂಪಲಾಗಿ ರಂಗೋಲಿ ಇಟ್ಟೆ. ಅಪ್ಪುಗೂ ನೋಡ್ಬೋದು, ಅವನು ಟ್ರೈ ಮಾಡ್ತಾ ಇದ್ದಾನೆ ಆ ರಂಗೋಲಿ ಯಾವಾಗ ಹೋಗಿ ಎಲ್ಲ ಹಾಳು ಮಾಡಲಿ ಅಂತ. ಸೊ ಎಸ್, ಅವನಿಗೆ ತಗೊಂಡೆ ಮಾಡಿದೆ. ಸೊ ಇವಾಗ ಎಲ್ಲ ಆಯಿತು, ಪೂಜೆ ಎಲ್ಲ ಡೆಕೋರೇಷನ್ ಆಯಿತು, ರಂಗೋಲಿ ಬಿಡಿಸಿದಾಯಿತು. ಸೊ ಹೀಗಾಗಿ ಇವತ್ತು ನಾನು ಅರಿಶಿನ ಕುಂಕುಮ ಹಚ್ಕೊಂಡು ಅಪ್ಪಗೂ ಕೂಡ ಹಚ್ಕೊ ಹಚ್ತಾ ಇದ್ದೀನಿ. ಅಂದರೆ ನೋಡ್ಬೋದು, ಇಲ್ಲಿ ಸೈಡಿಗೆ ಶಾಡೋ ಅಲ್ಲಿ ಕಾಣ್ತಾ ಇದ್ದಾನೆ ಅಪ್ಪು ಕೂಡ ಹಿಂದ್ಗಡೆನೇ ಇದ್ದಾನೆ, ಅವನು ಕೂಡ ಒಳಗೆ ಬರೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಸೊ ಅವನಿಗೆ ತಗೊಂಡು ಪೂಜೆ ಮಾಡಿದೆ. ಸೊ ಎಸ್ ಫ್ರೆಂಡ್ಸ್, ಆಯಿತು. ಇವತ್ತಿನ ಪೂಜೆ ಈ ಥರ ಇತ್ತು. ಇವತ್ತು ಅಮಾವಾಸ್ಯೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅಂದರೆ ನಮ್ಮ ಮನೆ ನಮ್ಮ ಹಸ್ಬೆಂಡ್ ಅಣ್ಣನ ಹೆಂಡತಿ, ಅಂದರೆ ನಮ್ಮ ನಾದಿನಿ ನಾದಿನಿ ಅವ್ರು ನನಗೆ ಬೆಳಗ್ಗೆನೇ ಕಾಲ್ ಮಾಡಿ ಹೇಳಿದರು, ಹೀಗೆ ಅಮಾವಾಸ್ಯೆ ಇದೆ ಪೂಜೆ ಮಾಡು ಅಂತ ಹೇಳಿದರು. ಸೊ ಲೇಟಾಯಿತು, ಬಟ್ ಪೂಜೆ ಆಯಿತು. ಸೊ ಚೆನ್ನಾಗೇ ಆಯಿತು. ಲಕ್ಷ್ಮೀ ಕುಬೇರ ರಂಗೋಲಿ ಜೊತೆನೇ ಮಾಡಿದ್ದೀವಿ. ಸೊ ಇವತ್ತು ದೀಪ ಹಚ್ಚೋದ್ರಿಂದ ಲೈಟ್ ಇದೆ ಅಲ್ಲ, ಅದೇ ಏನು ಲೈಟು ಏನು ಲೈಟು ಅಂತ ನೋಡಿ ಒಳಗೆ ಆ ಕಡೆನೇ ದೇವ್ರ ಕೋಣೆ ಕಡೆನೇ ಹೋಗ್ತಾ ಇದ್ದಾನೆ. ಇವತ್ತು ಅವನಿಗೆ ಹಿಡಿದು ಒಂದು ದೊಡ್ಡದು ಸಮಸ್ಯೆ ಆಗಿಬಿಟ್ಟಿದೆ. ಅಂದರೆ ಇವಾಗೆ ನೋಡಿಬಿಟ್ಟ ಅವನು ದೇವ್ರ ಕೋಣೆ. ಸೊ ಹೀಗಾಗಿ ಎಲ್ಲ ಕೆಲಸ ಬಿಟ್ಟೆ ಅವನಿಂದನೇ ಜಾಸ್ತಿ ಇದು ಆಗೋದು ನೋಡ್ಕೊಳ್ಳೋದಾಗಿದೆ. ಸೊ ಬೆಳಗ್ಗೆ ಪಾಲಕ್ ಪಲಾವ್ ಮಾಡಿದ್ದೆ. ಸೊ ಇವಾಗ ನಾಷ್ಟ ಮಾಡ್ತಾಯಿದ್ದೀನಿ. ನಾನು ನಾಷ್ಟ ಮಾಡಿದ್ರಷ್ಟರಲ್ಲಿ ನೋಡಿ ಇಲ್ಲೆಲ್ಲ ಗ್ರೋಸರಿ ಇಟ್ಟಿದ್ದೆ ಸ್ವಲ್ಪ ಸ್ಟ್ಯಾಂಡಲ್ಲಿ. ಸೊ ಅದು ಎಲ್ಲ ಬೀಸಾಕ್ಬಿಟ್ಟಿದ್ದಾನೆ. ಸೊ ಇದೇ ಚಿಕ್ಕ ಮಕ್ಕಳಿದ್ರೆ ಇದೇ ಆಗುತ್ತೆ ಮನೆಯಲ್ಲಿ. So thank you for watching. Bye bye.